ಇದು ಸುದ್ದಿಯ ಸಿಂಹಾಸನ, ನಮ್ಮ ಹಾಸನ ಟಿವಿ ನ್ಯೂಸ್. ನಾನು ಮಲ್ನಾಡ್ ಮೆಹಬೂಬ್. ಆತ್ಮೀಯರೇ, ಕೆಲವು ಸಂದರ್ಭಗಳಲ್ಲಿ ನಾವು ಕೂಡ ಮೂಕರಾಗ್ಬಿಡ್ತೀವಿ. ಕೆಲವು ಅಧಿಕಾರಿಗಳ ವರ್ತನೆ, ಅವರ ನಡೆ ನುಡಿ ನಮ್ಮನ್ನು ಕೂಡ ಮೌನವಾಗಿ ಮಾಡುತ್ತೆ. ಇಂತಹ ಒಂದು ಘಟನೆ ಸಕಲೇಶಪುರದಲ್ಲೇ ನಮ್ಮ ಕಣ್ಣ ಎದುರಿಗೆ ನಡೀತು. ನಮ್ಮ ಹಾಸನ ಟಿವಿಯಿಂದ ಸಕಲೇಶಪುರದ ಪೌರ ಕಾರ್ಮಿಕರ ವಸತಿ ಸಮಸ್ಯೆಗೆ ಸಂಬಂಧಪಟ್ಟಂತೆ ಒಂದು ವಿಶೇಷ ಸುದ್ದಿಯನ್ನು ನಾವು ಮಾಡಿದ್ವು. ಈ ಸುದ್ದಿಯನ್ನು ಆಲಿಸಿದಂತಹ ಸಕಲೇಶಪುರದ ಉಪ ವಿಭಾಗಾಧಿಕಾರಿ ಡಾಕ್ಟರ್ ಶ್ರುತಿಯವರು ಸ್ಥಳಕ್ಕೆ ಭೇಟಿ ಮಾಡಿದರು. ಆ ಸ್ಥಳಕ್ಕೆ ಭೇಟಿ ಮಾಡಿದಂಥ ಸಂದರ್ಭ ಹೇಗಿತ್ತು ಅಂತ ಹೇಳಿದ್ರೆ, ಖುದ್ದು ಎಸಿ ಡಾಕ್ಟರ್ ಶ್ರುತಿಯವರು ಕೂಡ ಅಲ್ಲಿ ಅವರ ಬಾಯಿನ ಮಾತುಗಳೇ ಬರ್ತಾ ಇತ್ತಿಲ್ಲ. ಇವರನ್ನು ನೋಡಿದಂತಹ ಆ ಪೌರ ಕಾರ್ಮಿಕರು ಅವರು ಕೂಡ ಭಾವುಕರಾಗಿದ್ದರು. ಅವರಲ್ಲೂ ಕೂಡ ಮಾತೆ ಹೊರಗಡೆ ಬರ್ತಾ ಇತ್ತಿಲ್ಲ. ಆದರೂ ಕೂಡ ಅಲ್ಲಿದ್ದಂತಹ ಪೌರ ಕಾರ್ಮಿಕರ ನಾಯಕ ನಂಜಯ್ಯ ಅವರು ಮತ್ತು ಕೆಲವು ಮಹಿಳೆಯರು ತಮ್ಮ ಅಳಲನ್ನು ಅವ್ರ ಜೊತೆ ತೋಡ್ಕೊಂಡ್ರು. ಅದಾದ ನಂತರ ಶ್ರುತಿಯವರು ಕೂಡ ನಾನು ಪ್ರಾಮಾಣಿಕವಾಗಿ ಈ ಕೆಲಸವನ್ನು ಮಾಡಿಕೊಡ್ತೇನೆ ಅಂತ ಹೇಳಿ ಸ್ಥಳದಲ್ಲೇ ಅವರಿಗೆ ನೀರು, ರಸ್ತೆ, ಚರಂಡಿ, UGD, ವಿದ್ಯುತ್ ಸಂಪರ್ಕವನ್ನು ಮಾಡಿಕೊಡಿ, ಬೇಗ ನೀವು ಟೆಂಡರನ್ನು ಕರೀರಿ ಅಂತ ಹೇಳಿ ಅಲ್ಲೇ ಇದ್ದಂಥ ಮಹಾದೇವ್ ಇವರು ಸ್ಲಮ್ ಬೋರ್ಡಿನ ಅಧಿಕಾರಿಯಾಗಿದ್ದರು, ಅವರನ್ನು ಸೂಚಿಸಿದರು. ಅದಾದ ನಂತರ ಸ್ಲಮ್ ಬೋರ್ಡಿನ ಅಧಿಕಾರಿ ಮಹಾದೇವರವರು ಕೂಡ, ನಾನು ಈ ಗುತ್ತಿಗೆದಾರರಿಂದ ಈ ಸಮಸ್ಯೆ ಆಗಿದೆ, ಗುತ್ತಿಗೆದಾರನ ಈಗಾಗಲೇ ನಾನು ಬ್ಲಾಕ್ ಲಿಸ್ಟಿಗೆ ಸೇರಿಸಿದ್ದೀನಿ, ಬೇಗ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು. ಇವೆಲ್ಲವೂ ಕೂಡ ನಮ್ಮ ಕಣ್ಣು ಮುಂದುಗಡೆನೆ ನಡೀತು. ನಾವು ಕೂಡ ನಮ್ಮ ಹಾಸನ ಟಿವಿಯ ಪರವಾಗಿ ಉಪ ವಿಭಾಗಾಧಿಕಾರಿ ಡಾಕ್ಟರ್ ಶ್ರುತಿ ಅವರಿಗೆ ಅಭಿನಂದನೆ ತಿಳಿಸ್ತೀವಿ. ನೀವು ನಮ್ಮ ಒಂದು ಕಾರ್ಯಕ್ರಮವನ್ನು ನೋಡಿ ಅಲ್ಲಿಗೆ ಸ್ಪಂದಿಸಿದಿರಿ ಮತ್ತು ಬೇಗ ಶೀಘ್ರವಾಗಿ ಸಮಸ್ಯೆ ಪರಿಹಾರ ಮಾಡೋದಕ್ಕೆ ಒಂದು ನೀವು ಕೂಡ ಆದ್ಯತೆಯನ್ನು ನೀಡಿದಿರಿ. ನಿಮಗೆ ನಮ್ಮ ಹಾಸನ ಟಿವಿಯಿಂದ ಒಂದಸ್ತ ಆ ಸಂದರ್ಭದಲ್ಲೇ ಏನು ನಡೀತು, ಅಲ್ಲಿ ಎಸಿ ಅವರು ಏನು ಹೇಳಿದ್ರು, ಎಸಿ ಅವ್ರ ಜೊತೆ ಏನು ಮಾತುಕತೆ ನಡೀತು ಅನ್ನೋದನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು.
ಮೊನ್ನೆ ನಮ್ಮ ಭೀಮಾ ವಿಜಯ ಪೇಪರಲ್ಲೂ ಸಹ ಪೌರಕಾರ್ಮಿಕರದ್ದು ಮನೆಗಳು ಎಲ್ಲ ಇದಾಗಿದೆ, ಸರಿಯಾಗಿ ಕನ್ಸ್ಟ್ರಕ್ಷನ್ ಆಗಿಲ್ಲ ಅನ್ನೋದೊಂದು ವರದಿ ಆಗಿತ್ತು. ಅದ್ರ ಬೇಸಿಸ್ ಮೇಲೆ ಸ್ಲಮ್ ಬೋರ್ಡ್ ಅವ್ರ ಹತ್ರ ಮಾತಾಡಿದ್ವಿ. ಸೊ ಸ್ಲಮ್ ಬೋರ್ಡ್ ಅವ್ರ ಎಡಬಲಿ ಇವತ್ತು ವಿಸಿಟ್ ಮಾಡಿದ್ರು. ಅವ್ರ ಜೊತೆಗೆ ವಿಸಿಟ್ ಮಾಡಿ ಏನು ಮಾಡ್ಬೋದು ಅನ್ನೋ ಥರ ಅವ್ರು ಈಗ ಹೇಳ್ತಿದ್ದಾರೆ.
ಏನಿದೆ?
ಬೆನಿಫಿಷರಿಯಿಂದ 1 ಲ್ಯಾಕ್ ಅಮೌಂಟ್ ಏನು ಬರಬೇಕಿತ್ತು ಅದು ಅವ್ರ ವಂತಿಕೆಯನ್ನು ಕಟ್ಟಿಲ್ಲ, ಹಂಗಾಗಿ ಸ್ಟಾಪ್ ಆಗಿದೆ ಕನ್ಸ್ಟ್ರಕ್ಷನ್ ಅಂತ. ಬಟ್ ಆಲ್ಮೋಸ್ಟ್ ಎಲ್ಲ ನೋಡಿದಾಗ ಗ್ರೌಂಡಲ್ಲಿ ಪಬ್ಲಿಕ್ ಹತ್ರ ಮಾತಾಡಿದಾಗ ಅವ್ರು ಇಲ್ಲ 1 ಲ್ಯಾಕ್ ಬೇರ್ ಮಾಡೋಷ್ಟು ಕೆಪಾಸಿಟಿ ಇಲ್ಲ, ಕಷ್ಟ ಆಗ್ತಿದೆ ಅಂತ ಹೇಳಿದ್ದಾರೆ. ಸೊ ಅಟ್ಲೀಸ್ಟ್ ನಾವು ಗೌರ್ಮೆಂಟಿಗೆ TSP SCP funds ಎಲ್ಲ ಅಥವಾ ಮೈನಾರಿಟಿ ಫಂಡ್ಸ್ ಎಲ್ಲ ಯಾವುದಾದ್ರು ಇದನ್ನು ಇನ್ಕ್ಲೂಡ್ ಮಾಡ್ಬೋದಾ ಅಂತ ಅವ್ರಿಗೊಂದು ವರದಿ ಕೊಡಿ ಅಂತ ಕೇಳಿದ್ದೀವಿ.
ಮಾಡಿಲ್ಲ, ಒಂದು ಜಾಗನೂ ಮಾಡಿಲ್ಲ.
ಅಟೆಂಡ್ ಮಾಡಿ ರೋಡು, ಚರಂಡಿ, ನೀರು, ಕರೆಂಟು ಅದೊಂದು ಮಾಡ್ಕೊಡಿ. ಇದ್ದಷ್ಟು ಹೆಂಗೋ ತಳ್ತೀವಿ, ಆಗ ಶೆಡ್ಡಲ್ಲಿರೋದಕ್ಕಿಂತ ಇಲ್ಲಾರ ತಳ್ಕೊಳ್ತೀವಿ. ರೋಡು, ಚರಂಡಿ ಇದು ಮಾಡ್ಕೊಡಿ ಆದಷ್ಟು ಬೇಗ ಸರ್. ನಮ್ಮ 65 ಮನೆಗಳ ಸಮುದಾಯದವ್ರನ್ನ ಕರ್ಕೊಂಡು ವಿಶ್ವಾಸಕ್ಕೆ ತಗೊಂಡು ದಯವಿಟ್ಟು ಕೆಲಸ ಮಾಡಿ ಸರ್, ದಯವಿಟ್ಟು
ಇಲ್ಲ, ಇಲ್ಲ. ಹತ್ರ ಮಾತಾಡಿದೀನಿ, ದೊಡ್ಡವ್ರಿಗೂ ಮಾತಾಡ್ತೀನಿ. ಅವ್ರ ನಂಬರ್ ಅವ್ನು ಡ್ರಾಫ್ಟ್ ಹಾಕಿದ್ಮೇಲೆ ದೊಡ್ಡವ್ರಿಗೆ ಮಾತಾಡ್ತೀನಿ.
65 ಮನೆ ಫಲಾನುಭವಿಗಳನ್ನ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಿ ಸರ್. ದಯವಿಟ್ಟು.
ನೀರಿಂದ ಒಂದು ವ್ಯವಸ್ಥೆ, ಕರೆಂಟಿನ ಒಂದು ವ್ಯವಸ್ಥೆ ಮಾಡಿ.
ಇಲ್ಲ ಕಣಪ್ಪ, ಅದಾಗುತ್ತೆ. ನಿನ್ನೆ ಕರ್ಕೊಂಡ್ ಬಂದಿದ್ದು ಯಾರಿದ್ರು ಗೊತ್ತಾಗಿಲ್ಲ. ನನ್ನ ಬೆಳಿಗ್ಗೆ 8 ಗಂಟೆಗೆ ಬಂದಿದ್ವಿ ಇಲ್ಲಿ. ಒಬ್ಬರೇ ಇದ್ದ ಎಲ್ಲ ಕೆಲಸಕ್ಕೆ ಹೋಗೋರು.
ಸರ್, ಆಗ ಹೆಂಗಿದ್ವಿ ಸರ್ ನಾವು?
ಏನಪ್ಪ ಅದು ಸರ್ಕಾರ ಆಯ್ತು, ಮಾಡ್ಸ್ಕೊಂಡ್ಬಿಡಿ. ಮೇಡಮ್ ಅವರು ರೆಕಮೆಂಡ್ ಮಾಡ್ತಾರೆ.
ಇದು ಅಲ್ಲಿ ನಡೆದಂತಹ ಒಂದು ಕ್ರಿಯೆ. ನಾವು ಮತ್ತೊಮ್ಮೆ ಡಾಕ್ಟರ್ ಶ್ರುತಿ ಅವರಿಗೆ ವಂದಿಸ್ತಾ, ಈ ಕಾರ್ಯಕ್ರಮ ನಿಮಗೆ ಚೆನ್ನಾಗಿ ಕಂಡ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನಲ್ನ ಲೈಕ್ ಮಾಡಿ. ನಮಸ್ಕಾರ.